ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ನುಗ್ಗೆ ಸೊಪ್ಪು. ನೋಡ್ತಾ ಇರ್ಬೋದು ನೀವು. ನುಗ್ಗೆ ಸೊಪ್ಪು ಬಸ್ಸಾರು, ಉಪ್ಸಾರು ತಿನ್ನೋದಕ್ಕಂತೂ ಸೂಪರಾಗಿರುತ್ತೆ. ಲಾಸ್ಟ್ ವೀಕ್ ವಿಡಿಯೋ ಇದು. ನನಗೆ ತುಂಬ ಜ್ವರ ಬಂದ್ಬಿಟ್ಟು ಬಾಯೆಲ್ಲ ಕೆಟ್ಟೋಗ್ಬಿಟ್ಟಿತ್ತು. ಹಬ್ಬ ಇನ್ನೊಂದು ವಾರ ಇದ್ದಂಗೆ ಈ ವಿಡಿಯೋ ಮಾಡಿಟ್ಟಿದ್ದೆ. ಜ್ವರದ ಕಾರಣದಿಂದ ನಾನು ವಿಡಿಯೋ ಹಾಕಿರಲಿಲ್ಲ. ಸೊ ತುಂಬ ರುಚಿಯಾಗಿತ್ತು. ನನಗೆ ಬಂದಿದ್ದ ಜ್ವರ ಎಲ್ಲ ಈ ನುಗ್ಗೆ ಸೊಪ್ಪು ಬಸ್ಸಾರು ತಿಂದಮೇಲೆ ಸ್ವಲ್ಪ ಕಮ್ಮಿನೇ ಆಯಿತು ಅಂತ ಹೇಳ್ಬೋದು. ನುಗ್ಗೆ ಸೊಪ್ಪನ್ನು ಈ ರೀತಿ ಕಡ್ಡಿ ಕಡ್ಡಿಯಾಗಿ ಬಿಡಿಸ್ಕೊಂಡು ರಾಗಿ ಹಿಟ್ಟಾಕಿ ಒದರ್ತಾಯಿದ್ರು ಅಮ್ಮ. ಇದು ಸ್ವಲ್ಪ ಎಲ್ಲ ನೀರಲ್ಲಿ ಚೆನ್ನಾಗಿ ನೆನೆಸ್ಬಿಟ್ಟಿದ್ರು ಸೊಪ್ಪು, ಅದಕ್ಕೆ ರಾಗಿ ಹಿಟ್ಟು ಹಾಕಲಿಕ್ಕೆ ಆಗಿಲ್ಲ. ನಾನು ನೀರನ್ನೇ ಹಾಕಿ ನೆನೆಸಿಡ್ತಾ ಇದ್ದೀನಿ. ಕಾಳುಗಳಿಗೆ ಬಂದರೆ ಹೆಸರು ಕಾಳು, ತೊಗರಿಬೇಳೆ, ಸ್ವಲ್ಪ ಅಳಸಂದ್ರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಆಪ್ಷನಲ್, ಅಳಸಂದ್ರಿ ತಿನ್ನೋಕ್ಕೆ ಇಷ್ಟಪಡೋರಾದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ತೊಗರಿಬೇಳೆ ಹೆಸರು ಕಾಳನ್ನು ಹಾಕಿ ಮಾಡ್ಕೊಳ್ಳಿ. ಚೆನ್ನಾಗಿ ಒಂದು 2-3 ಬಾರಿ ಕಾಳುಗಳನ್ನು ತೊಳೆದು ಡೈರೆಕ್ಟು ಕುಕ್ಕರಲ್ಲೇ ಬೇಯಿಸ್ಕೊಂಬಿಡೋಣ. ನಾನಿಲ್ಲಿ ಹುಷಾರಿಲ್ಲ, ನನಗೆ ನಿಂತ್ಕೊಂಡು ಮಾಡೋಷ್ಟು ಪೇಷನ್ಸ್ ಇಲ್ಲ ಅಂತ ಹೇಳಿ ಕುಕ್ಕರಲ್ಲೇ ನಾನು ಬೇಯಿಸ್ಕೊಂಡಿದ್ದೆ. ಬಟ್ ನುಗ್ಗೆ ಸೊಪ್ಪು ಕುಕ್ಕರಲ್ಲಿ ಬೇಯಿಸ್ಕೊಂಡ್ರೆ ಏನೂ ಆಗಲ್ಲ, ಕಾಳು ಜೊತೆನೇ ಬೇಯುತ್ತೆ. ಅದ್ರ ಜೊತೆ ಸ್ವಲ್ಪ ಕಡಲೆಕಾಳು ನೆನೆಸಿದ್ದಿತ್ತು, ಅದನ್ನು ಸಹ ಹಾಕ್ಕೊಂಡು ಹೆಸರು ಕಾಳು ಮತ್ತು ತೊಗರಿಬೇಳೆ ಎರಡನ್ನು ತೊಳೆದು ಹಾಕ್ಕೊಂಡು ಜೊತೆಯಲ್ಲೇ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಬೇರೆ ಸೊಪ್ಪುಗಳಾದರೆ ಸ್ವಲ್ಪ ಕಾಳು ಬೇಯಿಸ್ಕೊಂಡು ಆಮೇಲೆ ಹಾಕ್ಕೊಳ್ಬೇಕಾಗುತ್ತೆ. ನುಗ್ಗೆ ಸೊಪ್ಪಲ್ಲಿ ಕಡ್ಡಿ ಎಲ್ಲ ಇರೋದ್ರಿಂದ ಚೆನ್ನಾಗಿ ಬೆಂದ್ಕೊಂಡು ಆ ಸಾರ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಅಂತ ಬೇಳೆ ಜೊತೆಯಲ್ಲೇ ಹಾಕ್ತಾಯಿದ್ದೀನಿ. ನಮಗೆ ಸೊಪ್ಪಿಗೆ ಎಷ್ಟು ಹೊಂದುತ್ತೋ ಅಷ್ಟು ಉಪ್ಪನ್ನು ಹಾಕಿ 1 ಲೀಟ್ರ್ ನೀರನ್ನು ಹಾಕ್ಕೊಳ್ಳೋಣ. ಬೇಯೋಷ್ಟೊತ್ತಿಗೆ ನೀರು ಕಮ್ಮಿ ಆಗುತ್ತೆ. ಆ ಸೊಪ್ಪು ಬೇಯಿಸಿರೋ ನೀರಿದ್ರೇ ಸಾಂಬಾರು ರುಚಿ ಬರೋದು. ಸೊ ಈಗ ಕುಕ್ಕರನ್ನು ಇಟ್ಬಿಟ್ಟು ಒಂದು 3 ವಿಷಲು ಅಥವಾ 4 ವಿಷಲ್ ಬರ್ಸ್ಕೊಳ್ಳೋಣ. ಬೆಳ್ಳುಳ್ಳಿ ಒಂದು 2 ದಪ್ಪ ಬೆಳ್ಳುಳ್ಳಿಯನ್ನೇ ಸುಲಿದಿಟ್ಕೊಂಡಿದ್ದೀನಿ. ಸೊಪ್ಪಿಗೆ ಹಾಕಿದ್ರೂ ಚೆನ್ನಾಗಿರುತ್ತೆ. ಸಾಂಬಾರಿಗೆ ಸ್ವಲ್ಪ ಮುಂದಾಗೆ ಹಾಕ್ಕೊಂಡ್ರೆ ಬೆಳ್ಳುಳ್ಳಿ ಅದು ಸಹ ರುಚಿ ಚೆನ್ನಾಗಿರುತ್ತೆ. ಒಂದು 2-3 ದಪ್ಪ ಈರುಳ್ಳಿ ರಫಾಗಿ ಕಟ್ ಮಾಡಿಡೋ ಅಂತಹ ಒಂದು 2 ಈರುಳ್ಳಿ ಸಾಂಬಾರಿಗೆ ಹಾಕ್ಕೊಳ್ತೀನಿ. ಈ ರೀತಿ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರೋದು ಪಲ್ಯಕ್ಕೆ ಇಟ್ಕೊಳ್ಳೋಣ. ಒಂದು ಸ್ವಲ್ಪ ಬೆಳ್ಳುಳ್ಳಿಯನ್ನು ಹಾಗೆ ಜಜ್ಜಿಟ್ಕೊಳ್ತಾ ಇದ್ದೀನಿ ಸೊಪ್ಪಿಗೆ ಹಾಕ್ಕೊಳ್ಳೋಕ್ಕೆ. ಸೊಪ್ಪು ಒಗ್ಗರಣೆಗೆ ಅಂದ್ಬಿಟ್ಟು ಒಂದು 4-5 ಒಣಮೆಣಸಿನ್ಕಾಯಿ ಹಾಕ್ಕೊಳ್ಬೇಕಾಗುತ್ತೆ, ರುಚಿ ಚೆನ್ನಾಗಿರುತ್ತೆ. ಸ್ವಲ್ಪ ಖಾರ ಖಾರವಾಗಿ ಇರುತ್ತೆ. ನನಗೆ ಅಂತೂ ಜ್ವರ ಬಂದು ಬಾಯಿ ಸಪ್ಪೆ ಆಗಿರೋದ್ರಿಂದ ನಾನು ಸ್ವಲ್ಪ ಖಾರ ಮುಂದಾಗೆ ಇಟ್ಕೊಳ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ.
ಆ ಹೊಟ್ಟೆಯಲ್ಲಿ ಒಳಜ್ವರ ಇರೋ ಅದು ಕೂಡ ಸಹ ಕಮ್ಮಿ ಆಗಿಬಿಡುತ್ತೆ. ಈ ರೆಸಿಪಿ ಹಾಗೇ ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈಗ ಬೆಂದಿದೆ ನೋಡಿ, ಒಂದು ಹದವಾಗಿ ಬೆಂದಿದೆ. 4 ವಿಷಲ್ ಹಾಕ್ಸಿದೆ. ಸ್ವಲ್ಪ ಸೋರ ಬಾಣಲಿಯಲ್ಲಿ ನೀರನ್ನು ಸೋರಾಕೋಣ. ದಪ್ಪ ಈರುಳ್ಳಿ, 2 ಈರುಳ್ಳಿ ರಫಾಗಿ ಕಟ್ ಮಾಡಿ ಇಟ್ಕೊಂಡಿರೋದು ಹಾಕ್ಕೊಂಡಿದ್ದೀನಿ. ಒಂದು ದಪ್ಪ ಬೆಳ್ಳುಳ್ಳಿ, ಎಲ್ಲ ಹಸಿದೇ ಹಾಕಿ ಮಾಡ್ಕೊಳ್ತಾ ಇದ್ದೀನಿ, ತುಂಬ ರುಚಿಯಾಗಿರುತ್ತೆ. ಒಂದು ನಿಂಬೆಹಣ್ಣು ಗಾತ್ರದ್ದು ಹುಣಸೆಹಣ್ಣು, ಇದಿಷ್ಟನ್ನು ಹಾಕಿ ನಾವು ಬೇಳೆ ಸಾಂಬಾರಿಗೆ ಬಳಸೋ ಅಂಥ ಸಾಂಬಾರು ಪುಡಿ ಚಿಕ್ಕ ಸ್ಪೂನಲ್ಲಿ ಒಂದು 3-4 ಸ್ಪೂನ್ ನಾನು ಹಾಕ್ಕೊಂಡಿದ್ದೀನಿ. ನೀವು ಸಾಂಬಾರು ಕ್ವಾಂಟಿಟಿ ನೋಡಿ ಹಾಕ್ಕೊಳ್ಳಿ. ಆಮೇಲೆ ಬೆಂದಿರೋ ಅಂತಹ ಕಾಳು ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳೋಣ. ಆ ಸೊಪ್ಪು ಬಸ್ದಿರೋ ನೀರನ್ನು ಚೆಲ್ಲಿಕ್ಕೆ ಹೋಗ್ಬೇಡ್ರಿ, ಕೆಲವ್ರು ಕಹಿ ಬಂದ್ಬಿಡುತ್ತೆ ಅಂತ ಚೆಲ್ಬಿಡ್ತಾರೆ, ಚೆಲ್ಲೋದಕ್ಕೆ ಹೋಗಬೇಡಿ. ಆ ನೀರು ಹಾಕಿದ್ರೇ ಸಾಂಬಾರು ರುಚಿ ಬರೋದು. ಈ ರೀತಿ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡ್ಮೇಲೆ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಹಾಕಿ ಹಾಗೆ ಒಂದು ಸಾರಿ ಮಿಕ್ಸಿ ಪಲ್ಸ್ ಮಾಡಿಕೊಂಡ್ರೆ ಸಾಕು, ನುಣ್ಣಗೆ ರುಬ್ಬಕ್ಕೆ ಹೋಗಬೇಡಿ. ಈಗ ನೋಡಿ, ನೀರು ಅಲ್ಗೂ ಸ್ವಲ್ಪ ಕಮ್ಮಿನೇ ಆಯಿತು. ಇನ್ನೂ ಸ್ವಲ್ಪ ನೀರು ಜಾಸ್ತಿ ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದು. ಸೊ ಕಾಳು ಬೇಯೋ ಅಷ್ಟರಲ್ಲಿ ಕಮ್ಮಿ ಆಗಿದೆ ನೀರು. ಈಗ ಸಾಂಬಾರು ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಸಾಂಬಾರನ್ನು ಒಂದು 2 ಕುದೆ ಬರ್ಸ್ಕೊಳ್ಳೋಣ, ಸಾಕಾಗುತ್ತೆ. ಸೊ ನೋಡಿ, ಈಗ ಕರೆಕ್ಟಾಗಿ ಕಂಸಿಸ್ಟೆನ್ಸಿ ಕರೆಕ್ಟಾಗಿದೆ. ನೀವು ಇನ್ನೂ ಸ್ವಲ್ಪ ಗಟ್ಟಿ ಬೇಕನ್ನೋರು ಮಾಡ್ಕೊಳ್ಬೋದು. ಈಗ ಒಂದು ಬಾಣಲಿ ಇಟ್ಕೊಂಡು 2 ಟೀ ಸ್ಪೂನ್ ಎಣ್ಣೆ, ಸಾಸಿವೆ, ಹಾಗೆಯೇ ಸಿಪ್ಪೆ ಸಮೇತ ಜಜ್ಜಿರೋ ಅಂತಹ ಒಂದು 10 ಹೆಸರು ಬೆಳ್ಳುಳ್ಳಿ, ಖಾರಕ್ಕೆ ಒಣಮೆಣಸಿನ್ಕಾಯಿ, ಒಂದು 2 ಈರುಳ್ಳಿಯನ್ನು ಹಾಕ್ಬಿಟ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಹಿಂದೆ ಹೇಳ್ದಾಗೆ ಸೊಪ್ಪು ಸ್ವಲ್ಪ ಖಾರ ಬರಲಿ ಅಂತ ಹೇಳಿಬಿಟ್ಟು ಒಣಮೆಣಸಿನ್ಕಾಯಿ ಹಾಕಿದ್ದೀನಿ. ಹಾಕ್ಲೇಬೇಕಾಗುತ್ತೆ, ಚೆನ್ನಾಗಿರುತ್ತೆ ರುಚಿ. ಹಸಿಮೆಣ್ಸಿನ್ಕಾಯಿ ಬೇಕಾದರೂ ಈ ರೀತಿ ಮುರಿದು ಹಾಕ್ಕೊಳ್ಳಿ ಸೊಪ್ಪು ಜೊತೆ. ಈಗ ಬೆಂದಿರೋ ಅಂತಹ ಕಾಳು ಮತ್ತು ಸೊಪ್ಪನ್ನು ಹಾಕ್ಬಿಟ್ಟು ಸ್ಟವನ್ನು ಮಧ್ಯ ಉರಿಯಲ್ಲಿಟ್ಕೊಂಡು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಬಿಸಿ ಬಿಸಿ ಆಗಿರೋ ಅಂತಹ ನುಗ್ಗೆ ಸೊಪ್ಪಿನ ಪಲ್ಯ ರೆಡಿ ಆಯಿತು. ಇದಕ್ಕೆ ಫ್ರೆಶ್ಶಾಗಿ ತುರಿದಿಟ್ಕೊಂಡಿರೋಂತಹ ಕಾಯಿ ತುರಿ ಸ್ವಲ್ಪ ತುರಿದಿಟ್ಕೊಂಡಿದ್ದೆ, ಅದನ್ನು ಸಹ ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಟ್ರೆ ಸೊಪ್ಪು ರೆಡಿ ಆಯಿತು. ಈಗ ಸಾಂಬಾರು ಸಹ ಕುದೀತಾ ಇದೆ. ಸಾಂಬಾರಿಗೆ ಫೈನಲಿ ಒಂದು ಒಗ್ಗರಣೆ ಕೊಟ್ಬಿಟ್ರೆ ಬಿಸಿ ಬಿಸಿಯಾಗಿರೋಂತಹ ಸಾಂಬಾರು ಮಧ್ಯಾಹ್ನ ಊಟಕ್ಕೆ ಮಾಡಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಯಾವ ಮಟನ್ ಸಾರು ಬೇಡ, ಅಷ್ಟು ರುಚಿಯಾಗಿರುತ್ತೆ ನುಗ್ಗೆ ಸೊಪ್ಪಿನ ಸಾರು ಮುಂದೆ. ಸೊ ಮುದ್ದೆಗೂ ಹಾಗೆ ಇಟ್ಟಿದ್ದೆ. ನಮ್ಮನೇಲಿ ಇವತ್ತು ಮಧ್ಯಾಹ್ನದ ಊಟಕ್ಕೆ ಬಿಸಿ ಬಿಸಿ ಮುದ್ದೆ ಮತ್ತು ನುಗ್ಗೆ ಸೊಪ್ಪಿನ ಸಾರು, ಬಸ್ಸಾರು. ಯಾರ ಮನೆಯಲ್ಲೆಲ್ಲ ನುಗ್ಗೆ ಸೊಪ್ಪು ಸಾಂಬಾರು ಜಾಸ್ತಿ ಮಾಡ್ತೀರಾ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ.
ಈಗ ಮುದ್ದೆ ತೊಳಸೋದ್ರೊಳಗೆ ಸೊ ಒಂದು ಸಣ್ಣ ಒಗ್ಗರಣೆ, ಎಣ್ಣೆ, ಸಾಸಿವೆ, ಒಂದು ಬೆಳ್ಳುಳ್ಳಿ ಜಜ್ಜಾಕಿರೋದನ್ನು ಅದನ್ನು ಹಾಕ್ಕೊಂಡು ಒಂದು 2 ಒಣಮೆಣಸಿನ್ಕಾಯಿ, ಕರಿಬೇವು ಇದಿಷ್ಟನ್ನು ಹಾಕ್ಬಿಟ್ಟು ಸಾಂಬಾರಿಗೆ ಒಗ್ಗರಣೆ ಕೊಟ್ಟರೆ ಸಾಂಬಾರು ಸಹ ರೆಡಿಯಾಗಿದೆ. ಸೊ ನೋಡ್ತಾ ಇರ್ಬೋದು, ಘಮ ಘಮ ಅಂತ ಇದೆ ಮನೆಯೆಲ್ಲ, ಅಷ್ಟು ರುಚಿಯಾಗಿರುತ್ತೆ ನುಗ್ಗೆ ಸೊಪ್ಪು ಸಾರು. ಉಪ್ಸಾರು ಚೆನ್ನಾಗಿರುತ್ತೆ, ಅದನ್ನು ಒಂದು ಸಾರಿ ಮಾಡಿ ತೋರಿಸ್ತೀನಿ ನಿಮಗೆ ನೆಕ್ಸ್ಟು ಯಾವಾಗಲಾದರೂ ನೆಕ್ಸ್ಟ್ ವೀಕಲ್ಲಿ. ಈ ವೀಕಲ್ಲಿ ಹಬ್ಬ ಇರೋದ್ರಿಂದ ಮಾಡಲಿಕ್ಕೆ ಹೋಗಲಿಲ್ಲ ನಾನು. ಸೊ ಸಾರು ಮುದ್ದೆ ರೆಡಿ ಆಯಿತು. ಮಧ್ಯಾಹ್ನ ಊಟಕ್ಕೆ ನೀವು ಬನ್ನಿ. ಸೊ ಈ ರೀತಿ ಈಸಿ ರೆಸಿಪಿಗಳಿಗಾಗಿ ಮತ್ತು ಹಳ್ಳಿಯಲ್ಲಿ ಮಾಡೋಂತಹ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಡೈಲಿ ವಾಚ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ.